ಅಂದದಿ ಚಂದದಿ ನಾವು ಕೂಡಿ. ನಾವು ಮೊದಲು, ನಾವು ಮೊದಲು ಕುಣಿ ಕುಣಿದಾಡಿ ನಲಿದಾಡಿ, ಬಡವನ ಮುಖವನ್ನು ನೋಡಿ ಬ್ರಹ್ಮ ಕರುಣಿಸಿದನು ಈ ನವ ಜೋಡಿ.
ಬಾಲಿಯ ಮುಖವನ್ನು ನೋಡಿ ಬ್ರಹ್ಮ ಕರುಣಿಸಿದನು ಈ ನವ ಜೋಡಿ.
ಬಡವನ ಮುಖವನ್ನು ನೋಡಿ ಬ್ರಹ್ಮ ಕರುಣಿಸಿದನು ಈ ನವ ಜೋಡಿ.
ಆ ದೇವರ ನಿಂತನ
ಆ ದೇವರ ನಿಂತನ
ನಂಬಿ
ನಾವು ಮೊದಲು, ನಾವು ಮೊದಲು ಕುಣಿ ಕುಣಿದಾಡಿ ನಲಿದಾಡಿ, ಕುಣಿ ಕುಣಿದಾಡಿ ನಲಿದಾಡಿ, ಬಡವನ ಮುಖವನ್ನು ನೋಡಿ ಬ್ರಹ್ಮ ಕರುಣಿಸಿದನು ಈ ನವ ಜೋಡಿ. ಬಡವನ ಮುಖವನ್ನು ನೋಡಿ ಬ್ರಹ್ಮ ಕರುಣಿಸಿದನು ಈ ನವ ಜೋಡಿ. ಆ ದೇವರ ನಿಂತನ ವರ ನೀಡಿ. ಕಲಿತವನನ್ನೇ ಮಾಡ್ಕೋಬೇಕಂತ ತಪಕ್ಕೆ ಕುಳಿತ ತರುಣಿಯರನ್ನು ಅರ್ಜುನನು ಮೂರೇ ಮೂರು ಬಾಣದಿಂದ ಮುಕ್ಕಣ್ಣನನ್ನು ಗೆದ್ದಂತೆ ನಮ್ಮ gyaranti ಅಪ್ಪನವರ ಮೂರೇ ಮೂರು ಇಂಗ್ಲಿಷ್ ಶಬ್ದ ನನ್ನ ಸೂರತನವಂದರೂ ತಪ್ಪಾಗಲಿಕ್ಕಿಲ್ಲ ಅಂತ ನನ್ನ ಸಿದ್ಧಾಂತ.
ಇಷ್ಟು ಬೇಗ ಬೇಗ ಹೆಜ್ಜೆ ಹಾಕಿರಿ, ನಾನು ಓಡುತ್ತ ಬನ್ನಿ.
ಎಸ್ ಶಿವ್, ಮಜ್ಜಿಗೆ ಒಳಗಿನ ಬೆಣ್ಣೆ ತರಲಿ, ಗೆಜ್ಜೆ ನುಡಿಸುತ್ತ ಬಾರಿ, ನನ್ನ ಭಾಗ್ಯದ ಲಕ್ಷ್ಮೀ ನೀ ಬಾರಿ.
ಸಿಹಿ ಬಿಡ್ರಿ, ಯಾವಾಗಲೂ ನೀವು ಬರೀ ಚೇಷ್ಟೆನೆ ಮಾಡ್ತೀರಿ. ನನ್ನ ಆಸೆ ಈಗ ಪೂರ್ತಿ ಆಯ್ತು ನೋಡ್ರಿ.
ಯಾವುದು ನಿನ್ನ ಆಸೆ ಬಾಲದೇವಿ?
ಅಯ್ಯ, ನೀವು ಎಮ್ಮೆ ಕಲ್ತಿರ್ತ ಹೌದೇನು?
ಎಸ್ you, ನೀನು ಹೇಳುವುದು ರೈಟ್ you.
ಮತ್ತ ನಾ ಬರೇ ಕನ್ನಡ ಕಲ್ತು ನೋಡ್ರಿ, ಇಂಗ್ಲೀಷ್ ಮಾತ್ರ ಕಲಿಲ್ಲ.
ಹಾಗಿದ್ದರೂ ಕಲಿತವನನ್ನೇ ಮಾಡ್ಕೋಬೇಕಂತ ಯಾಕೆ ಆಸೆ ಆಯಿತು ಬಾಲಾದೇವಿ?
ಅಯ್ಯ, ನಿಮ್ ಖರೆ ಇಲ್ಲ, ಕಲ್ತಾನ ಮಾಡ್ಕೊಂಡ್ರೆ ಭಾಳ ಸುಖ ಪಡ್ತಾರಂತ ನಮ್ಮ ಮಗ್ಳ ಮನೆ ಗೆಳತಿ ಹೇಳ್ತೀನಿ. ಅದಕ್ಕ ನೋಡ್ರಿ.
ಎಸ್ you, ಮತ್ತು ನೀನು ಹೇಳುವುದು ರೈಟ್ you.
ಅಲ್ರಿ, ಮತ್ತ ನಿಮ್ಮ ಮನಿ ಭಾಳ ದೊಡ್ಡದಂತ, ಭಾಳ ಹೊಲ ಐತಿ ಅಂತ ಹೌದೇನ್ರಿ?
ಎಸ್ you, ನೀನು ಹೇಳುವುದು ರೈಟ್ you.
ಮತ್ತ ಮನಿಯೊಳಗ ನೀರಿನ ಲೈಟಿಂಗ್, ಮೋಟರ್ ಕಾರ್ ಇವೆಲ್ಲ ಅದಾವಂತ ಹೌದೇನ್ರಿ?
ಎಸ್ you, ಮತ್ತು ನೀನು ಹೇಳುವುದು ರೈಟ್ you.
ನಂಗೆ ನೀವು ಭಾಳ ಸಾಲಿ ಕಲ್ತಾಗಾದ್ರಿ. ಮನಿನೂ ಭಾಳ ದೊಡ್ಡದೈತಿ, ಮೋಟರ್ ಕಾರ್ ನೀರು ಎಲ್ಲ ಅದಾವ ಅಂದಂಗಾಯ್ತು.
ಎಸ್ you, ಮತ್ತು ನೀನು ಹೇಳುವುದು ರೈಟ್ you.
ಅಲ್ರಿ, ಮತ್ ನಿಮ್ಮ ಮಾತ್ನಾಗ ಹುಣಸಿಕಾಯಿ ಅದಾರಲ್ಲ, ಆ ಹುಣಸಿಕಾಯಿ ಏನಂತಾರ್ರಿ?
ಒಳ್ಳೆ ಪೇಚ ತಂದಿಟ್ಟು ಯಾ gyaranti? ಆ ಬಾಲಾದೇವಿ ಆದ ಹುಣಸೆ ಹಣ್ಣಿಗೆ, ಹುಣಸೆ ಹಣ್ಣಿಗೆ ಹುಳಿ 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 ಅಂತಾರ ನೋಡು.
ಹೌದು, ಹುಣಸಿಕಾಯಿ. ಮತ್ತ ಮೆಣಸಿಕಾಯಿ ಅಂತ ಏನಂತಾರ್ರಿ?
ಮೆಣಸಿಕಾಯಿಗೆ, ಮೆಣಸಿಕಾಯಿಗೆ ಮೆಣಸಿನ್ಕಾಯಿ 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 ಅಂತಾರ ನೋಡು.
ಹೌದು. ಮತ್ತ ಬದನಿಕಾಯಿ ಏನಂತಾರ್ರಿ?
ಬದನೆಕಾಯಿ ಅದ್ಯಾವ ದೊಡ್ಡದಾಗದ ಬಿಡ.
ಹೌದು.
ಬದನೆಕಾಯಿ ಬದ್ನಿಕಾಯಿ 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 ಅಂತಾರ ನೋಡು.
ಆತ್ ಬಿಡ್ರಿ, ಅಂತ ನೀವು ಭಾಳ ಸಾಲಿ ಕಲ್ತಂಗಂತ. ಮತ್ತೆ ಅಲ್ರಿ, ನಿಮ್ಮ ಮಾತ್ನಾಗ ಅಪ್ಪಗೆ ಏನಂತಾರ್ರಿ?
ಅಪ್ಪಗ ಹೇಳ್ತೀನಿ ಬಾಯ್. ಅಪ್ಪಗ ಹಪ್ಪ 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 ಅಂತಾರ ನೋಡು.
ಮತ್ತ ಅವ್ಗ ಏನಂತಾರ್ರಿ?
ಅವ್ವಗ ಹವ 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 ಅಂತಾರ ನೋಡು.
ಮತ್ತ ಅಲ್ರಿ, ಮತ್ ನಿಮ್ಮ ಮಾತ್ನಾಗ ಹೆಂಡತಿಗೆ ಏನಂತಾರ್ರಿ?
ಹೆಂಡತಿಗೆ ಅದಕ್ಕೆ ಯಾಕೆ ಇಷ್ಟು ರಾಸ್ತಿ? ಬಾಲಾದೇವಿ ಬಾಯ್ ಕಡೆ ಹೇಳ್ತನ, ಬಾಯ್ ಕಡೆ ಈಚ ಕಡೆ ಬಾಯ್ ಹೇಳ್ತನ. ಹೆಂಡತಿಗೆ ಹೇಳ್ಬೇಕ, ಹೆಂಡತಿಗೆ ವೈಪು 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 ಮ್ಯಾಲ 3 ಇಂಚ್ ಪೈಪು ಅಂತಾರ ನೋಡು.
ಹೇಳ್ರಿ ಮತ್ತೆ. ಆತ್ ಬಿಡ್ರಿ, ನಿಮ್ಮ ಮನಿನೂ ಭಾಳ ದೊಡ್ಡದೈತಿ, ಹೊಲನೂ ಐತಿ, ಭಾಳ ಸಾಲಿ ಕಲ್ತ್ರಿ.
ಎಸ್ ಇವು, ನೀನು ಹೇಳೋದು ರೈಟ್ ಇವು.
ಮತ್ತೆ ಕಾರ್ ಗಾಡಿ ತಗೋರಿ, ಯಾವ್ದು ಹತ್ರ ಒಂದು ಪಿಕ್ಚರ್ ಬಂದೈತಿ, ಹೊಸ ಪಿಕ್ಚರ್, ಆ ಪಿಕ್ಚರ್ ಬರ್ನು. ಮತ್ತೆ ಕಾರ್ ಗಾಡಿ ತೊಂಬರ್ರಿ.
ಏ ಬಾಲಾದೇವಿ, ಅದ್ರ ಪಿಕ್ಚರ್ ಅದು ಏನು ಬಿಟ್ಟು ಬಿಡದರ. ಈಗ ಪಿಕ್ಚರ್ದಾಗ ಏನ್ ಉಳಿದಿಲ್ಲ.
ಅಲ್ಲಿ ನಿಮ್ ಕಾರ್ ಗಾಡಿ ಇಲ್ಲ ಮತ್ತೆ?
ಕಾರ್ ಗಾಡಿ ಊರಾಗಿದ್ದು ಎಲ್ಲ ನಾನು ಅದಾವ, ಆದ್ರೆ ಏನ್ ಮಾಡುದು? ಇವತ್ತು ಐದೇಸಿ ಸಲುವಾಗಿ ಯಾರ ಹತ್ರ ಕಾರ್ ಗಾಡಿ ತೆಗಿಯಂಗಿಲ್ಲ, ಯಾರ ಡ್ರೈವರ್ಗಳು ಬರಂಗಿಲ್ಲ.
ಮೋಟರ್ ಸೈಕಲ್ ತಗೋರಿ.
ಹಿಂಗಾಗಿ ನಡ್ಕೋತ ಹೋಗಿ ಗೂಗಾಡ ಊರಾಗ ಐದೇಸಿ ಸಲುವಾಗಿ ದೀಪಾವಳಿ ಬಯಲಾಟ ಹಚ್ಚಾರ, ನೋಡ್ಕೊಂಡು ಬರು ನಡಿ, ನಮಗೂ ವ್ಯಾಯಾಮ ಆಕೈತಿ.
ಹೌದು, ಹೋಗೋಣಂತ್ರಿ ಮತ್ತೆ.
ಹಾ, ಹೋಗು ನಡಿ.
ಚಂದನ
ಚಂದನ ಸಿರಿ ನಾಟಕ ನೋಡುನು ಒಂದ ಸಾರಿ.
ಚಂದನ ಸೀರಿ ಉಟ್ಕೋ ಬಾಲಿ, ನಾಟಕ ನೋಡುನು ಒಂದ ಸಾರಿ. ದೀಪಾವಳಿಯ ಗುಳೇದ ಗುಡ್ಡದ ಕುಪ್ಪಸ ಮತ್ತು ಇಳಕಲ್ ಸೀರಿ ತರ್ತೀನ. ಗುಳೇದ ಗುಡ್ಡದ ಕುಪ್ಪಸ ಮತ್ತು ಇಳಕಲ್ ಸೀರಿ ತರ್ತೀನ. ಇಳಕಲ್ ಸೀರಿ ತರ್ತೀನ, ಇಳಕಲ್ ಸೀರಿ ತರ್ತೀನ. ಸಿಟ್ಟು ಗಿಟ್ಟು ಎಲ್ಲ ಬಿಟ್ಟು ನಾಟಕ ನೋಡುನು ಒಂದು ಸಾರಿ. ದೀಪಾವಳಿಯ ದೀಪಾವಳಿಯ ನಾಟಕ.
ಒಂದು ಇಲ್ಲ ಬಣ್ಣದ ಕುಪ್ಪಸು ಒಂದಿಲ್ಲ, ಒಂದು ಇಲ್ಲ ಬಣ್ಣದ ಕುಪ್ಪಸು ಒಂದಿಲ್ಲ, ಆ ಬಣ್ಣದ ಕುಪ್ಪಸು ಒಂದಿಲ್ಲ, ಆ ಬಣ್ಣದ.
ಗುಳೇದ ಗುಡ್ಡದ ಕುಪ್ಪಸ ಮತ್ತು ಇಳಕಲ್ ಸೀರಿ ತರ್ತೀನ. ಗುಳೇದ ಗುಡ್ಡದ ಕುಪ್ಪಸ ಮತ್ತು ಇಳಕಲ್ ಸೀರಿ ತರ್ತೀನ. ಆ ಇಳಕಲ್ ಸೀರಿ ತರ್ತೀನ, ಆ ಇಳಕಲ್ ಸೀರಿ ತರ್ತೀನ. ಸಿಟ್ಟು ಗಿಟ್ಟು ಎಲ್ಲ ಬಿಟ್ಟು ನಾಟಕ ನೋಡುನು ಒಂದ ಸಾರಿ. ದೀಪಾವಳಿಯ ದೀಪಾವಳಿಯ
ನಾವೇನು ಬರ್ಲಿಲ್ಲ, ಮೋಟರ್ ಸೈಕಲ್ ಬರ್ಲಿಲ್ಲ, ನಡ್ರಿ ಬಡ ಬಡ ಹೋಗಿ ಮತ್ತ.
ನಡ್ಕೋತ ಹೋಗು ನಡಿ ಬಾಲಾದೇವಿ, ನಮಗೂ ವ್ಯಾಯಾಮ ಆಕೈತಿ.
ಬರ್ರಿ ಬರ್ರಿ ಮತ್ತ.
ಸಾವಕಾಸ ಹೋಗು ನಡಿ.
ಏ ಏ ಏ ಚಲವ, ಏನಪ್ಪಾ ಬರೇ ಹುಣ್ಣಿಮೆ ಚಂದ್ರಮ ಕಾಣತ್ತಿಲ್ಲ ಏನ? ಆ?
ಕೊಟ್ಟು ಕಳಿಸ್ತಾನ ನಡಿ ಒಪ್ಪ ಮನಿಗೆ.
ಏಪ ನಾ ಮರಿಬೇಡ ಕೊಡೋಪ, ಇನ್ನು ಏಸ್ ದಿನ ಆತ ನೋಡ್ಕೊಂಡಿರ್ತೀನಿ.
ಹಂಗ ಮಾಡ್ಬೇಡ ಒಪ್ಪ, ಕೊಟ್ಟು ಕಳಿಸ್ತಾನ ನಡಿ.
ಲೌಕರ್ ಕೊಟ್ಟು ಕಳ್ಸ್ಬೇಕು ಮತ್ತ.
ಈಗ 108 ಸುಳ್ಳು ಹೇಳಿ ಒಂದು ಹೆಂಡತಿನ ಮದುವೆ ಆಗಿನಿ.
ಹ್ಯಾಂತಿನ ಮದುವೆ ಆಗಿದ್ದಿ?
ಹ್ಞೂ, ಅಲ್ಲಿ ಕೊಟ್ಟು ಕಳಿಸ್ತಾನ ನಡಿ ಒಪ್ಪ.
ಎಲ್ಲಿ? ಆತ ಆತ್, ಲೌಕರ್ ಕೊಟ್ಟು ಕಳ್ಸಿ ಮತ್ತೆ ಕೊಡ್ಲಿಕ್ಕರ ಮತ್ ನಾ.
ನಾಟಕ ತಗೊಂಡ್ಬರ್ತೀನಿ ನಡಿ.
ಹಾ, ಲೌಕರ್ ತೊಗೊಂಬಾರಪ್ಪ.
ಹಾ ಹಾ, ಕೊಟ್ಟು ಕಳಿಸ್ತೀನಿ ನಡಿ.
ಅಲ್ರಿ, ಮನುಷ್ಯರ ಇಲ್ಲ ಅರ್ಬಿ ಕೇಳಿದೆ, ಅರ್ಬಿ ಯಾಕೆ ಕೇಳಿದ್ರವ?
<laughs> ಬಾಲಾದೇವಿ, ನೀ ಅದನ್ನೇ ತಲೆ ಕೆಡ್ಸೋದು ಬೇಡ. ನಮ್ಮದ ಊರಾಗ ಒಂದ ದೊಡ್ಡ ಅರ್ಬಿ ಅಂಗಡಿ ಶೋರೂಮ್ ಐತೆ. 4 ಮಜಲಿ ಅರ್ಬಿ ಅಂಗಡಿ ಐತಿ ನಮ್ಮದ. ಒಂದ್ 4 ದಿವಸ ಅಂಗಡಿಯಾಗ ಇರ್ಲಿಕ್ಕಂದ್ರ.
ಹಿಂಗೆಲ್ಲ ಗಿರಾಕಿ ಕೆಟ್ಟ ಹೋಗ್ತಾವ ನೋಡ.
ಅಯ್ಯ, ಮನುಷ್ಯ ಅರ್ಬಿ ಕೇಳ್ದ, ಎಲ್ಲಿ ನಿಮ್ಗೆ ಅರ್ಬಿ ಗಿರ್ಬಿ ಒಗಿತಾರ ನಂಗೆ ತಿಳಿಕೊಂಡ.
ಇಲ್ಲ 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 ಇಲ್ಲ, no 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 no. ಇಷ್ಟು ಸಾಲಿ ಕಲತ್ ನನಗಂತ ಹೊಲಸು ಉದ್ಯೋಗ ಮಾಡತ್ಯಾ? ಅರ್ಬಿ ಹೋಗಿ ಅಗಸರ ಕಂಡ್ರ ನಾವಲ್ಲ ಬೆಂಕಿ ನೋಡ.
ಅಯ್ಯ, ನಾನು ಮೇಲೆ ಬೆಂಕಿ ಬಿಡ್ರಿ.
ಹಾ ನಡ್ರಿ ಸಾವಕಾಸ ಹೋಗುನು ನಡಿ.
ನೋಡ್ರಿ, ಮತ್ತೆ ಹೋಗಿ ಬಂದ್ರ.
ನಡಿ ಮಹಾದೇವಿ, ಇಲ್ಲೇ ಸನಿಯಾಗೈತಿ, ಸಾವಕಾಸ ಹೋಗುನು ನಡಿ.
ಏ ಬಪ್ಪಾರೆ ಸಾಬೂನ್ ಮನೆಯಲ್ಲ ಬರೇ ಕೊಡ್ತಾನ ಕೊಡ್ತಾನ ಅಂತ ಹೇಳ್ತಿ, ಕೊಡಪ್ಪ ಏನ್ ಕೊಡ್ ನಮಗ, ನಮ್ಮ ದನಿಯಾರ ಬೇರೆ ಹೇಳ್ತಾರ.
ಬಾ ಬಾ ಬಾ, ಹಿಡಿ ಸಿಗರೇಟ್ ಸೇದ.
ಆ ಸಿಗರೇಟ್ ಕೊಡ, ಬೆಂಕಿ ಹಚ್ಚ.
ಅಲ್ರಿ, ಅಲ್ರಿ, ಹಿಂಗ್ಯಾಕ್ ಮಾತಾಡ್ಕತ್ತಾನ?
ಸಿಗರೇಟ ಅವನೇನಂದ?
ಅಲ್ರಿ, ಏನು ಮಾತಾಡಕತ್ತಾನ ನಮಗೆ?
ಸಿಗರೇಟ್ ಬೆಂಕಿ ಹಚ್ಚಿ ಕೊಡ ನಾನು. ಪಾಪ ಸಿಗರೇಟ್ ಎಂದು ಸೇರಿದ ಕೈ ನಡಗ್ಲಾಕತ್ತವ. ಹಳ್ಳಿ ಮಬ್ಬ ಹೊಸ್ತಾಗಿ ಸೇರೈತಿ ಪ್ಯಾಟಿ, ಹನ್ನೆರಡನೇ ತಲೆ ಕೆಡಿಸ್ಬೇಡಪ್ಪ.
ಹೆಂಗ್ ಮಾತಾಡ್ತಾರ?
ಆತ್ಪ ಏನು ಕೊಡ್ತೀವ? ನಾಳೆ ಕಳ್ಸೋದೇವ.
ಏಪ ನೀ ಬಾಳ ಇದ್ರಲ್ಲೇ ಮೇಲೆ ಐತಿ ಬಿಡಪ್ಪ.
ಎಲ್ಲ ಏಸನ ತುಪ್ಪ ಕೊಡ್ಲ, ನಮ್ಮ ದನಿಯಾರ ಮೇಲೆ ಐತಾರ.
ನಾಳೆ ತಂದು ಕೊಡ್ತಾನೆ ಹೋಗೋಪ್ಪ, ಹಂಗ ಮಾಡ್ಬೇಡ.
ಏ ನಾಳೆ ಪಲ್ಯ ಏನ್ ಬೇಕು ನಮಗ?
ಹೆಂಡತಿ ಮುಂದೆ ಮರ್ಯಾದೆ ಕಳ್ಬೇಡ, ಹೋಗು, ನಾಳೆ ತಂದು ಕೊಡ್ತೇನು.
ಏ ಎಲ್ಲಿ ಆಯ್ತು ಹೋಗ್ಬೇಡ, ಕೊಡ್ತೀವ ಏನಿಲ್ಲ? ಕಸ್ಕೋದೇನು ಕೊಡ್ತೀವೇನು ಪಟ್ನ?
ಏ ಯಾಕೆ ಕಸ್ಕೋಬೇಡಪ್ಪ, ನಾಳೆ ತಂದು ಕೊಡ್ತೇನೆ ಹೋಗಪ್ಪ, ಹಂಗ ಮಾಡ್ಬೇಡ.
ಏನಿಲ್ಲ, ಕೊಡು ಕೊಡು, ನಮ್ಗೆ ಬೇಕು.
ಇವತ್ತೊಂದ್ ದಿವಸ ಏನ್ರ ಸಮಾಧಾನ ಹೋಗಪ್ಪ ಅವ್ರಿಗೆ.
ಏನಿಲ್ಲ, ಏನ್ ಸಮಾಧಾನ ಇಲ್ಲ, ನಮ್ಗೆ ಬೇಕಾ ಕೊಟ್ಟ ಬೇಡ ಒಯ್ಯವ್ರು.
ಕೊಡಬೇಕ ಇವತ್ತು ಕೊಟ್ಟ ಬಿಡ್ಬೇಕಲ್ಲ.
ಹಾ, ಕೊಟ್ಟ. ಏ ಆಗಲ್ ದುಡ್ಡಿ ಮಗನ, ಸಿಗಬಾರ್ದು ಸಿಕ್ಕಲೆ ನೀವು ಮನಗಡ ಕಾಡ್ಲಾಕ ನಮಗ ಲೌಕರ್ ಕೂಡ.
ಏ ಮರ ಮೇಸ್ತ್ರಿ ಹೊಡ್ಯಾವ ಇಲ್ಲ, ಊರಿಗೆ ಹೋಗ್ಯಾರ ತಿಳೋ ನಿಮ್ಮ ಮಾಲಕಗ.
ಇರ್ಲಿ ತಾನಿ, ಈಗ ಸಿಕ್ಕದೆ ತಾನಿ, ಮತ್ತೆ ಕೂಡ ಅಲ್ಲಿ
ಇವತ್ತು ಕೊಡಬೇಕಾ?
ಕೊಡಬೇಕಲ್ಲ, ಕೊಡ್ಲಾಕ ನಮ್ಮ ನಾವು ಕೊಡ್ಲಾಕ ನಿನ್ನ ಕೂಡ ಅವನೇನು?
ನೋಡಪ್ಪ, ನಾನು ಸಲ ಏನ್ರ ಸುಳ್ಳು ಹೇಳು.
ಏ ಏನ್ ಸುಳ್ಳು ಹೇಳೇನ, ಟೀಕ್ ಹೇಳೇನಿ.
ಕೊಡಬೇಕಾ?
ಈಗ ಕೊಡಬೇಕ, ಕೊಡ್ತೀವ ಕಳ್ಸಲ್ಲ.
ಏ ಮರ ಕೊಡ್ತೇನೆ ಗಪ್ಪ.
ಕೂಡ ಪಟ ಪಟ ಕೂಡ ಹೋಗೋರ್ದು.
ನೋಡ ಬಿತ್ತಂದೆ ನೋಡಪ್ಪ, ಒಂದ್ 2 ದಿವಸ ನಡೀತಲ್ಲ. ತಗೊಂಡು ಹೋಗ್ಬೇಡ.
ಆ ಪ್ಯಾಂಟ್ ತೆಗ್ತಾಪ, ಪ್ಯಾಂಟ್ ತೆಗಸ್ತ.
ಏ ಮರಾಯ ಪ್ಯಾಂಟು ತೆಗಿಬೇಕ?
ಮತ್ ಪ್ಯಾಂಟು ನಮ್ದ ಕೊಡಬೇಕಲ್ಲ.
ಏ ಮರಾಯ ಅದನ್ನ ನೋಡ್ ಮಾಡಿ ಸಮಾಧಾನ ಮಾಡೋ ಹೋಗ.
ಏನ ನಿಮಗ ಒತ್ತಿ ಇಡ್ಲಾಕ ತಗೊಂಡಿಲ್ಲ ನಾವ. ನಾವು ಮೊದ್ಲು ಕೊಡ್ಬೇಕು, ಮದುವೆ ಆದ್ಮೇಲೆ ಕೊಡ್ತಂದಾರ. ಈಗ ಮದುವೆ ಕೊಡ್ಲೇ
ಇದನ್ನು ತೆಗಿಬೇಕ? ಇರ್ಲಿ ಇಡಿ, ಇದನ್ನ ಪ್ಯಾಂಟ್ ತಗೊಂಡು ಹೋಗು. ಹೋದೇನ ಆತ.
ಏನಿಲ್ಲ, ಪ್ಯಾಂಟ್ ಪ್ಯಾಂಟ್
ಪ್ಯಾಂಟ್ ಕೊಡ್ಬೇಕ.
ಪ್ಯಾಂಟು ನಮ್ಮ ಸಾವುಕಾರಗಳದೈತ್ರಿ ಅದು.
ಏ ಮರ, ಮಾಡ್ಬೇಡಪ್ಪ ಪ್ಯಾಂಟ್. ಈಗ ಅಂಗಿ ಕೊಟ್ಟಿನಿ, ನಾಳೆ ಪ್ಯಾಂಟ್ ಕೊಡ್ತು ಹೋಗು.
ಇಲ್ಲ ಇಲ್ರಿ, ನಮ್ಮ ಸಾವುಕಾರಗಳ ಬೈತಾರೋ ಮತ್ತೆ ಕೊಟ್ ಬಿಡಪ್ಪ, ನಾ ಹೋಗ್ಕೊನು.
ಕೊಡಬೇಕಾ?
ಇವ್ ಹೆಂಗ್ ಕಾಲ ಕೊಟ್ಟೆ ನಾನು ಕೊಳದ್ ಕೊಡು ಅಂದ ಬಂದ ಅದ್ರಲ್ಲಿ ಹೋಗ್ಬಿಡ್ತಾನೆ.
ಕೊಡಬೇಕಾ?
ಕೊಡಬೇಕು ಕೊಡಬೇಕು, ಕೊಡು ಕೊಡು, ಲೌಕರ್ ಕೊಡು ನಾವು ತಂಗಿ.
ನೋಡುವಪ್ಪ, ಒಂದ್ 2 ದಿವಸ ಏನ್ರ ಸಮಾಧಾನ ಏನ್ರ ನಡೀತೈತಿ.
ಆತಪ್ಪ ಬಲವಣ್ಣ, ಹೋಗಿ ಆರಾಮಿರ್ರಿ ಆರಾಮಿರ್ರಿ.
ಆತಪ್ಪ, ಈಗ ಸಮಾಧಾನ ಆತ ನಿನಗ.
ಏ ಬಲವಣ್ಣ, ಅಲ್ಲಿ ನಮ್ಮ ಹೊಲ್ದಾಗ ಕಟ್ಟಿ ಕಟ್ಟಿ 8 ದಿನ ಆತ, ಅದನ್ನ ಬಿಚ್ಕೊಂಡು ಹೋಗಪ್ಪ. ಅದಕ್ಕೆ ಮೇವ ನೀರ ಯಾರು ಮಾಡಿಲ್ಲ.
ಕತ್ತಿನದಾವ.
ತಂಗಿ, ಇವನು ಒಂದಲ್ಲ ಎರಡಲ್ಲ, ನಾಲ್ಕು ಕಟ್ಟಿ ಅದಾವ ಮತ್ತು ನಾಲ್ಕು ಎಮ್ಮೆ ಅದಾವು.
ಇಲ್ಲಿ ಹೋಗುವಪ್ಪ, ಭಾಳ ಮರ್ಯಾದೆ ಕಳಿಬೇಡ.
ಏ ನೀನು ಎಲ್ಲ ಇದು ಆಸ್ತಿ ಹೇಳ್ತಪ್ಪ, ಆಸ್ತಿ ಹೇಳ್ತಾನೆ ಹೆಣ್ಮಗಳಿಗೆ.
ಇಲ್ಲ, ಭಾಳ ಮರ್ಯಾದೆ ಕಳಿಬೇಡ. ನಾ ಎಲ್ಲ ಹೇಳ್ತೀನಿ ಹೋಗ.
ಇಲ್ಲ ಇಲ್ಲ, ಏನಿಲ್ಲ, ನಾ ಇದ್ದಟ ಹೇಳ್ತೀನಿ, ಹೆಚ್ಚೇನು ಹೇಳಂಗಿಲ್ಲ ಹೆಚ್ಚಿನ.
ನಾ ಎಲ್ಲ ಹೇಳಕ್ ಕರ್ಕೊಂಡ್ ಬಂದೀನಿ ಹೋಗಪ್ಪ, ಮಾಡ್ಬೇಡ.
ಇಲ್ಲ ಇಲ್ಲ, ನಾ ಯಾಕೆ ಹೇಳ್ತನಪ್ಪ, ಗೊತ್ತಲ್ಲ ಹೆಣ್ಮಗಳಿಗೆ. ಹೇಳಿ ಹೇಳಿ ಹೋಗ್ತಾನ ತಂಗಿ. ಇಟ್ಟೆಲ್ಲ ಅದಾವ ನೋಡುವ ಇನ್ನು. ಆ ತಂಗಿ, ಅವು ನೀನು ಮೇವ ನೀರ ಮಾಡುವ, ಇಬ್ರು ಕೂಡಿ ಚಂದಾಗಿ ಮಾಡ್ಕೋತೀರಿ ತಂಗಿ.
ಅಲ್ಲ, ಏನದು ಏನದು ನಿನ್ನ ಕತ್ತಿ ಅದಾವಂತ, ಏನೋ ಏನೇನು ಆಟ ಅಂತ ಏನ್ ತಿಳಿಯೋದ ನನಗ.
ಇದು ಗೊತ್ತಾಗಲಿಲ್ಲ.
ಅಲ್ಲ, ಮತ್ತೆ ಅದೇನು ಕತ್ತಿ?
ಇದು ದೀಪಾವಳಿ ದೊಡ್ಡ ಆಟ, ಬಾಲಿ ಒತ್ತಾಟ, ಅದ ಕತ್ತಿ ಚೀರಾಟ, ಅರಿವಿ ಕೊಟ್ಟಾರ ಗೋಳಾಟ, ಇದು ಬಲವಾದ ಅರಬಾಟ. ಇದು ಗೊತ್ತಾತನ? ಕಲಿತವ್ರ ಮಾಡ್ಕೋಬೇಕಂತ ಹೇಳಿ ತಪ್ಪಕೇರಿ ಕೂತಿರ್ತೀರಿ ನೋಡ, ನಿಮ್ಮಂತವ್ರನ್ನ ತಕ ಪಕ ತಕ ಪಕ ಕುಡ್ಸು ಮಂಗ್ಯಾನ ಆಟ ನೋಡಿದ.
ಅಯ್ಯಯ್ಯ, ನನ್ನ ನಸೀಬ, ಕಲ್ತವನ ಮಾಡ್ಕೋಬೇಕಂತ ಕನಸ್ಕೊಂಡಿದ್ದೆ. ನೀವು ಹೋಗಿ ಮತ್ತೆ ಅರಿವಿ ಒಯ್ಯವ ಗಂಟೆ ಬಿದ್ದ.
ನಡಿ ಊರು ಆಳಕ.
ಬಂಗಾರ ಬಾ, ನಿನ್ನ ಮನೆಗೆ ಬಾ, ಮಾಡ್ತೀನಿ ಬಾ.
ಆದರೂ ಬಲು ಸೊಗಸ, ಆದರೂ ಬಲು ಸೊಗಸ, ಆದರೂ ಬಲು ಸೊಗಸ, ಹೆಂಡತಿಗಾಗಿ ಬದುಕಾದೆ, ಹೆಂಡತಿಗಾಗಿ ಬದುಕಾದೆ.
ನಾ ನಾ
ಮಾಡದೆ ನೀ ಹೊರಗಂಟು, ಹಚ್ಚಬ್ಯಾಡ ಈ ಭವದ ಬಂಟು. ತಡ ಮಾಡದೆ ನೀ ಹೊರಗಂಟು, ಹಚ್ಚಬ್ಯಾಡ ಈ ಭವದ ಬಂಟು. ಬ್ರಹ್ಮ ಹಾಕಿದನು ನಿನಗಂಟು, ಬಾಳೆ ನುಡಿಯ ಕರದಂಟು. ಬ್ರಹ್ಮ ಹಾಕಿದನು ನಿನಗಂಟು, ಬಾಳೆ ನುಡಿಯ ಕರದಂಟು.
ನಾ
ಆದರೂ ನಾ ಬಲು ಸೊಗಸ, ಆದರೂ ನಾ ಬಲು ಸೊಗಸ, ಹೆಂಡತಿಗಾಗಿ ಬಲು ಕಾದೆ, ಹೆಂಡತಿಗಾಗಿ ಬಲು ಕಾದೆ.
ನಾ ನಾ ಅರ್ಬಿ ಬಾ, ಅರ್ಬಿ ಬಾ, ನೀ ಮಡಿಕೆ ಬಾ ಅರ್ಬಿ.
ಅರಿಬಿ ಉಗ್ಯಾಲತ್ತಿಕೆ ಅರಿಬಿ. ನೀ ಅಷ್ಟೇ ಯಾಕ, ನಿಮ್ಮ ಅವ್ವ ಅರಿಬಿ ಉಗಿತಾಳ, ನಿಮ್ಮ ಅಪ್ಪ ಇಸ್ತ್ರಿ ತಿಕ್ಕತಾರ, ನಿಮ್ಮ ಮನೆ ದೇವರು ಬಾಲ ತಿರ್ಗ್ಯಾಡಿ ಅರಿಬಿ ಯಾರ್ಯಾರು ಅದಾವ ಎಲ್ಲ ಕೊಟ್ಟ ಬರ್ತೈತಿ. ಬಿಡಿ ನಿದ್ರ ಕಾಜಿನ ಸಾಗಲ್. ನಮ್ಮದು ಹೊಸ ಮದುವೆ, ನೀ ಬರೋದು ಮೆರವಣಿಗೆ 7 ಕೋಟಿ 7 ಕೋಟಿ 7 ಕೋಟಿ.